ದೀಪ, ಅಡಿಕೆ ಎಲ್ಲ ಕೊಯ್ಕೊಂಡು ಹೋಗಿರಂಗ ಇದಾರೆ. ಯಾವಾಗ ಬಂದಿದ್ರು ಅಡಿಕೆ ಕೊಯ್ಕೊಂಡು ಹೋಗಕ್ಕೆ ಫೋನ್ ಮಾಡೋದಿಲ್ಲ ಮಣ್ಣೆಗೆ. ಯಾವಾಗಲೂ ಕೊಯ್ಕೊಂಡು ಹೋಗ್ಯಾರ ನೆನ್ನೆ ನಾನು. ಅಲ್ಲ, ನಮಗೆ ಫೋನ್ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳ್ದರು ನೋಡು, ಅಡಿಕೆ ಕೊಯ್ಕೊಂಡು ಹೋಗಕ್ಕೆ ನಮಗೆ ಫೋನೇ ಮಾಡಿಲ್ಲ, ಏನಿಲ್ಲ.
ಅದೇ ಮತ್ತೆ ಇನ್ನು ಉಳಿದಿರೋ ದುಡ್ಡೆಲ್ಲನ ನಮಗೆ ಕೊಟ್ಟಿತ್ತ ಅಣ್ಣಯ್ಯ. ಈ ತಳಿನೂ ಜನವರಿಯಿಂದ ಜನವರಿಗೆ ಲೆಕ್ಕ ಕಣಮ್ಮ, ವ್ಯಾಪಾರ ಮಾಡ್ತೀನಿ, ಫೋನ್ ಮಾಡ್ಕೊಂಡ್ ಬರ್ತೀನಿ, ನಾಳೆ ನಾಡ್ದಾಗ ಬರ್ತೀವಿ ಅಂತ ಅಂದರು. ನೆನ್ನೆಸ್ಲ ಯಾವಾಗ ಅದೇ ಕೊಯ್ಕೊಂಡು ಹೋಗ್ಯವ್ರೆ. ಒಂದು ಮಾತನ ಹೇಳ್ಬೇಕಾ ನಮಗೆ ಬಂದು? ತಡೆ, ಅಣ್ಣಗೆ ಫೋನ್ ಮಾಡ್ತನದೇಲಿ ಕೇಳ್ತೀನಿ. ಅಲ್ಲ, ಎಲ್ಲ ನುಣ್ಣು ಕೊಯ್ಕೊಂಡು ಹೋಗ್ಯವ್ರಲ್ಲ.
ನಾನು ಗೋಟ್ಗಳು ಬಿಟ್ಕೊಂಡಿದ್ದೆ, ಇನ್ನೊಂದು ದಿವ್ಸ ಸೊಸಿ ಮಾಡೋಣ ಅಂತ ಒಂದು ಎರಡು ಮೂರು ಮರದಾಗ, ಒಂದು ಐದು ಮರದಾಗೆ ಗೋಟ್ ಬಿಡ್ಸಿದ್ದೆ. ನಾವನು ಹೇಳೋದು ನುಣ್ಣು ಕೊಯ್ಕೊಂಡು ಹೋಗ್ಯವ್ರಿ. ಹಾಂ, ಹೋದ್ ತಡಿನೇ ಹೇಳಿದ್ವಿ ನಮ್ಮ ಅಣ್ಣ, ಕೊಯ್ ಬಡ್ಕಣ ನಾವು ಗೋಟ್ ಇರಲಿ, ನನಗೆ ಗೋಟ್ ಬೇಕು ಅಂತ ಹೇಳಿ ಒಂದು ಐದಾರು ಮರ ಬಿಡಿಸ್ಕೊಣ, ನಾನು ಗೋಟ್ಕಂತ ಮಾಡ್ಕೊಂಡು ಸೊಸಿ ಮಾಡ್ಕೋಬೇಕು ಅಂತ ಹೇಳಿ ನಾನು ಅಡಿಕೆ ಸೊಸಿ ಮಾಡೋಣ ಒಂದೆರಡ ಇನ್ನೊಂದು ಸಿಕ್ಕಕ್ಕಾಗುತ್ತೆ ಅಲ್ಲಿ ಕೆಳಗ್ಲುಗ್ದಕ್ಕೆ ಕೆಳಗ್ಲಗದ್ದಕ್ಕೆ ಅಂತ ನಾನು ಬಿಡ್ಕೊಂಡಿದ್ರೆ ಅವನು ಎಲ್ಲ ನುಣ್ಣು ಕೊಯ್ಕೊಂಡು ಹೋಗ್ಯಾರೆ. ಏ ಹೋಗು, ನಾವಿಲ್ದಾಗ ನಾವು ಯಾವ ಥರ ಕೆಲಸ ಪಲ್ಸ ಮಾಡ್ಕೊಂತಿರ್ತೀವಿ, ಬೋದ್ತಾರೆ. ಯಾವಾಗ ಕೊಯ್ಕೊಂಡೋದ್ರೆ ಏನೋ. ನೆನ್ನೆ ನಾನು ಇದ್ನಲ್ಲ, ನಾನು ಮಧ್ಯಾಹ್ನಂಗೆ ಊರಕ್ಕೆ ಬಂದಿದ್ದು. ನೆನ್ನೆ ನಾನು ಇದ್ನಲ್ಲ, ಹೆಂಗೆ ಇದು?
ತಡಿ, ಫೋನ್ ಮಾಡ್ತೀನಿ ಅಣ್ಣ, ತಾತ ಅಣ್ಣಗೆ. ಏನಣ್ಣ, ಅದೇ ಕೊಯ್ಕೊಂಡು ಹೋಗಿದ್ಯಾ, ನಮ್ಗೆ ಹೇಳೇ ಇಲ್ಲನ ಅಂತ ಹೇಳಿ ಹೇಳ್ತೀನಿ.
ಅದೇ ಮಾತೆ ಕೇಳೋದಿಲ್ಲ. ನಾನು ಏಳೇ ಹೇಳಿದ್ನು ಹೋದ್ ಸತಿ ಬಂದಾಗ, ಐದಾರು ಮರ ಕೊಯ್ಬೇಡ ಕಣ್ಮರ, ಏನೋ ನನಗೆ ಗೋಟ್ ಬೇಕು ಅಂತ. ಹಲೋ, ಹೇಳಮ್ಮ.
ಅಣ್ಣ, ಏನಣ್ಣ, ಬಂದು ಅಡ್ಕೆ ಅದೇ ಕೊಯ್ಕೊಂಡು ಹೋಗಿದ್ರಾ? ಫೋನ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ದಾರು, ನೀವು ಅದೇ ಕೊಯ್ಕೊಂಡು ಹೋಗಿದ್ರಾ? ಯಾವಾಗ ಬಂದಿದ್ರಿ?
ಅಡ್ಕೆನ ಯಾರು ತೋಟ ತಗೊಳ್ದಮ್ಮ? ನಾವಿನ್ನ ಯಾವ ಅಡಿಕೆ ತೋಟ ಸುದ್ದಿಗೂ ಹೋಗಿಲ್ಲ, ಕೊಯ್ಯಕ್ಕೆ ಪಯ್ಯಕ್ಕೆ ಯಾವುದೂ. ನಾ ಬುಧವಾರದಿಂದ ಸ್ಟಾರ್ಟ್ ಮಾಡೋಣ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೈದ್ನಿ. ನಮ್ಮ ಅಮ್ಮನಿಗೆ ಹೆರಿಗೆ ಆಗಿತ್ತು ನನ್ನ ಮಗಳಿಗೆ, ಅದಕ್ಕೆ ಬರೋಕ್ಕಾಗಿರ್ಲಿಲ್ಲ ಕಣಮ್ಮ. ನಾನು ಯಾವ ತೋಟನೂ ಕೈಯಿಕ್ಕಿ ಕೊಯ್ದಿಲ್ಲ, ಯಾವುದೂ ಇನ್ನೂ ಇದು ಮಾಡಿಲ್ಲ ಕಣಮ್ಮ. ಬುಧವಾರದಿಂದ ಶುರು ಮಾಡೋಣ, ನಿಮ್ಮ ತೋಟಕ್ಕೆ ಬರೋಣ ಅಂತ ಇದ್ದೀವಿ. ಕೊಯ್ದಿಲ್ಲ ಕಣಮ್ಮ ನಾವು.
ಕೊಯ್ದಿಲ್ಲ? ಇದೇಣ್ಣ ಇದು, ಹಿಂಗೆ ಹೇಳ್ತಾ ಇದೆಯಾ? ಮತ್ತೆ ಅಡ್ಕೆ ನೋಡಿದ್ರೆ ಇಲ್ವೇ ಇಲ್ಲ ತೋಟಕ್ಕೆ. ನಾವೆಲ್ಲ ನೀವು ಬಂದು ಕೊಯ್ಕೊಂಡು ಹೋದ್ರೇನೋ ಅಂತ ನಾನು ನಾವಿದ್ದೀವಿ ನೋಡಿ. ನೆನ್ನೆಸ್ ಬಂದೇರೇನೋ ಎಲ್ಲ ಕೊಯ್ಕೊಂಡು ಹೋಗ್ಯಾವ್ರೆ, ಅಲ್ಲಿ ಇಲ್ಲಿ ಎಲ್ಲ ಹೋದ್ರೆ ಓಟು ಕಸ ಆಗೈತಿ ಅಂತ ನಾನು ಇದ್ನಿ. ಅಲ್ಲ, ಹಂಗಾರೆ ನೀವು ಕೊಯ್ಕೊಂಡು ಹೋಗಿಲ್ವೇನು?
ಇಲ್ಲ ಕಣಮ್ಮ, ಕೊಯ್ಕೊಂಡು ಹೋಗಿದ್ರೆ ಕೊಯ್ಕೊಂಡು ಹೋಗಿದ್ನಿ ಅಂತ ಹೇಳ್ತೀನಿ. ನಿಂತಾಗೇನು ಸುಳ್ಳು ಹೇಳೋದು, ನಮ್ಮ ಅಮ್ಮನಿದು ಹೆರಿಗೆ ಆಗೈತಿ. ಹಾಂ ಹ್ಞೂ ಹೇಳಮ್ಮ. ಇವತ್ತಿನ ನೆನ್ನೆ ಸಿನ ಕರ್ಕೊಂಬಂದು ಸೋಮವಾರದಿಂದ ಕಳಿಸಿರು ಆಸ್ಪತ್ರೆಯಿಂದನ. ಇದು ಸಿಜರಿನ್ ಆಗಿದ್ದು, ಅದಕ್ಕೆ 7 ದಿನ ಅಲ್ಲೇ ಇಕ್ಕೊಂಡಿದ್ರು. ನಿನ್ನೆ ಸಹ ಕರ್ಕೊಂಬಂದೆ, ಮನೆಗೆ ಕರ್ಕೊಂಬಂದು ಬಿಟ್ಟೆ ಇದ್ನಿ. ಇನ್ನೇನು ಇವತ್ತಿನ್ನೇನು ಮಂಗಳವಾರ ಅಂತೇಳಿ ಇವತ್ತು ಬೇಡ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಬುಧವಾರದಿಂದ ಅಂತೇಳಿ. ಆಳ್ಗಳು ಇವತ್ತು ಬರಲ್ಲ ಅಂತಂದ್ರೆ, ಇವು ಅಲ್ಗೂ ಇವತ್ತು ಹೊಲ್ಟಿದ್ದೆ, ಏನು ಬಿಡತ್ತ ಅಂತೇಳಿ. ಆಳ್ಗಳು ಇವತ್ತು ಬರಲ್ಲ ಅಂತಂದ್ರು. ಅದಕ್ಕೆ ಬುಧವಾರದಿಂದ ಕೊಯ್ಕೊಂಬರೋಣ ಒಟ್ಟು ಒಂದು ಕಡೆಗಳಿಂದ ಅಂತೇಳಿ ಸುಮ್ಕಾಗ್ಬಿಟ್ಟೆ ಕಣಮ್ಮ. ಇಲ್ಲ ಕಣಮ್ಮ, ನಾವು ಕೊಯ್ಕೊಂಡೋಗಿಲ್ಲ. ಯಾರನ ಕೊಯ್ಕೊಂಡು ಹೋಗಿರ್ತಾರೆ ನೋಡು. ಹ್ಞೂ, ಯಾರನ್ನ ಆಗ್ದಿಲ್ದಾರ ಇರ್ತಾರಲ್ಲ ಅಂತಾರೆ, ಯಾರನ ಕಳ್ತನ ಮಾಡ್ಕೊಂಡು ಹೋಗ್ಯಾವ್ರೋ ಏನೋ ನೋಡಮ್ಮ, ಎಂಥ ಕೆಲಸ ಆತು, ನಾವು ಬರೋಣ ಅಂತಿದ್ವಿ. ಅಯ್ಯೋ ದೇವ್ರಿ, ಇದೇನಿದು ಹಿಂಗೆ? ನಾನು ಅಲ್ಗೂ ನೆನ್ನೆ ಸಿದ್ದೇಳು. ಅಣ್ಣೇರು ಬಂದಿದ್ರು ಪಾಪ. ಅಣ್ಣೆ ನಾನು ಮಾತಾಡ್ಸ್ದಂಗೆ ಹೋಗ್ತಿರ್ಲಿಲ್ಲ ಪಾಪ. ಒಳ್ಳೆ ಮನುಷ್ಯ, ನಮ್ಮ ತೋಟ ಮಾಡ್ಕೊಂಡಿರೋನು ಅವಯ್ಯ, ಭಾಳ ಒಳ್ಳೆ ಮನುಷ್ಯ. ಹ್ಞೂ, ನಮ್ಗೆ ಹೇಳ್ದಲೆ ಅಂತೂ ಯಾವತ್ತೂ ಹಂಗೆ ಮಾಡಲ್ಲ ಪಾಪ.
ನಾನು ಬಂದಿದ್ರೆ ಈಗಳಪ್ಪ, ನಾನು ನಿಮ್ಮ ಮಂತಕ್ಕೆ ಬಂದು ಒಂದು ಲೋಟ ಕಾಪಿ ನೀರಾಗಲಿ ಕುಡ್ದು ನಮ್ದು ನಿಮ್ದು ಯಾವ ಚೆನ್ನಾಗಿರ್ಬೇಕು ಅಂತ ಯಾವತ್ತೇ ಆಗಲಿ. ನಾವು ಯಾರ ತಗೋನು ಇಷ್ಟು ವರ್ಷ ನಾನು ಅಡಿಕೆ ವ್ಯಾಪಾರ ಮಾಡ್ತೀನಿ, ಯಾರ ತಗೋ ನಾನು ಯಾವ ಅಂಬತ್ತು ಕೆಡ್ಸ್ಕೊಂಡಿಲ್ಲ. ಒಂದು ಮಾತು ಇಂತಾನಪ್ಪ ಅಂತೇಳಿ ನಾನು ಯಾರ ತಗೋನು ಮಾತು ಓದ್ಕೊಂಡಿಲ್ಲ ಕಣಮ್ಮ. ಹ್ಞೂ, ಇಲ್ಲ ಕಣಮ್ಮ, ನಾನು ಕೊಯ್ಕೊಂಡೋಗಿಲ್ಲ ಕಣಮ್ಮ, ಇಲ್ಲ ಕಣಮ್ಮ. ನಮ್ಮ ಮಂದಿಯವ್ರ ನಾನು ಕೊಯ್ಕೊಂಬಂದಿಲ್ಲ, ನಾವಿನ್ನೂ ಶುರುನೇ ಮಾಡಿಲ್ಲ ಅಡಿಕೆ ಕೊಯ್ಯೋಕ್ಕೆ.
ಸರಿ ಆಯ್ತು ಹೇಳೋಣ. ಹ್ಞೂ ಆಯ್ತು ಹೇಳು. ನೀನಲ್ಲ ಮತ್ತೆ ಯಾರೋ ಮಾಡಿದಾರೆ, ಅದು ಯಾರಂತ ಗೊತ್ತಾಗಲಿ, ಅವಾಗ ಹೇಳ್ತೀನಿ. ಸರಿ ಆಯ್ತು ಹೇಳೋಣ, ಆಯ್ತು ಹೇಳು. ಅಲ್ಲ, ಅವಣ್ಣ ಏನೋ ಕೊಯ್ಕೊಂಡು ಹೋಗಿಲ್ಲ ಅಂತೈತೆ. ಹಾಂ, ಇವಾಗ ಮತ್ತೆ ಯಾರು ಕೊಯ್ಕೊಂಡು ಹೋದ್ರು? ಹಾಂ, ನಾವು ಒಂದೇ ಒಂದು ಅಡಿಕೆ ಇಲ್ವಲ್ಲ, ಎಲ್ಲ ನುಣ್ಣು ಕೊಯ್ದವ್ರೆ.
ನಾನು ನೆನ್ನೆ ಸಹ ಇದ್ನಲ್ಲ, 2:30 3 ಗಂಟೆ ತನಕ ಇದ್ದೆ. ತಿರ್ಗಿ ಬೈನ ಬಂದೆ. ಹಾಂ, ಬೈನಾಗ್ಲೂ ನೋಡ್ಕೊಳದ್ನಲ್ಲ, 5:30 6 ಗಂಟೆ ಹಂಗೆ ಬಂದು ನೀನು ಅಂಗಡಿ ತೆಗಿದ್ದಲ್ಲ, ನೀನು ಸಾರೈತೆ ಇವಾಗ ಇನ್ನೇನು ಬಿಡಪ್ಪ, ನಾನು ಅಂಗಡಿ ತೆಗಿರ್ತೀನಿ, ಹಂಗೆ ಹೊಲ್ದ ಕಡೆಗೆ ಹೋಗಿ ಬರಂಗಿದ್ರೆ ಹೊಲ್ದ ಕಡೆಗೆ ಹೋಗಿ ಬರೋ ಅಂದಲ್ಲ ನೀನು, ಸಾರೈತೆ ನಾನೆಲ್ಲ ಇರ್ತೀನಿ ಅಂತ. ನಾನು ಆವಾಗಲೂ ಬಂದೆ ಹೊಲ್ದಕ್ಕೆ, ಆವಾಗಲೂ ಕೊಯ್ತಿರ್ಲಿಲ್ಲ. ರಾತ್ರಿ ಹೊತ್ನ ಮಾಡಿರೋದಿತ್ತು ಕಳ್ತನನ. ಹ್ಞೂ, ಯಾರ ಕಳ್ತನ ಮಾಡ್ಯಾರ ಪಾಪ. ಒಯ್ಯ ಒಳ್ಳೆ ಮನುಷ್ಯ ಕಣಮ್ಮ, ಹಂಗೆ ಮಾಡ ಅಂತಾನಲ್ಲ ಪಾಪ ಆ ಅಣ್ಣಯ್ಯ. ನಾವು ತೋಟ ಕೊಟ್ಟಿರೋ ನಮ್ಮ ಮನುಷ್ಯ ಭಾಳ ಒಳ್ಳೆ ಮನುಷ್ಯ. ಈ ವರ್ಷ ನಮ್ಮ ದೊಡ್ಡಪ್ಪ ಇಂಥವು ಎಲ್ಲನ ತೋಟ ಮಾಡ್ಕೊಳವ್ನಿ, ಎಲ್ಲ ಇಡೀ ಊರಾಗೆ ತೋಟ ಮಾಡ್ಕೊಳವ್ನಿ. ಒಳ್ಳೆ ನಾವಯ್ಯ, ಒಳ್ಳೆ ಮನುಷ್ಯ ಪಾಪ. ಯಾರಿಗಾನ ಕಷ್ಟ ಅಂಬರ್ಗೆ ಆಗ್ತಾನೆ. ಇಂಥ ಮಾಡಿಲ್ಲ ಬಿಡು ಆ ವೈ ಮಾಡಿಲ್ಲ. ಹ್ಞೂ, ಯಾರೋ ರಾತ್ರಿ ಹೊತ್ನಾಗ ಕಳ್ತನ ಮಾಡ್ಕೊಂಡು ಹೋಗ್ಯಾರ ದೀಪು.
ಹೌದೇನು? ನೋಡಪ್ಪ, ಇನ್ಯಾರು ಮಾಡಿದ್ದರು? ಅಲ್ಲ, ರಾತ್ರಿ ಹೊತ್ನಾಗ ನೀನು ನೋಡಿದೆ, ನೆನ್ನೆ ಬೈನಾಗ ಎಲ್ಲ ಕರೆಕ್ಟಾಗಿ ಇದ್ವೆ. ಹಾಂ, ಎಲ್ಲಾದ್ರಾಗೂ ನೋಡಿದೆ. ನೀನು ನೋಡ್ದ ನೋಡಿಲ್ವ ಹೋಗು, ನೀನು ಬೇರೆ ಒಂದಿಟ್ಟು ಕೆಪ್ರ.
ಏ ಕ್ಯಾಪ್ರಲ್ಲ ಪಪ್ರಲ್ಲ, ಸುಮ್ಮನಿರಾತ್ ನೀನು. ನಾನು ಯಾತಕ್ಕೆ ಸುಳ್ಳು ಹೇಳಕ್ಕೆ ಹೋನ? ನೆನ್ನೆ ಬೈನಾಗಿ ನಾನು ಬಂದು ತಲೆ ಎತ್ಕೊಂಡು ನೋಡಿ ಅಡಿಕೆಲ್ಲ ಬಂದೈತಿ, ಯಾವಾಗ ಬರ್ತಾರಂತ ಅಂದ್ಕೊಂಡು ಹೋಗೈನಿ. ನನ್ನ ಹೆಸ್ರು ರಾತ್ರಿ ಇದು ಮಾಡಿರಂಥ ಕಳ್ತನ, ಯಾರ ಕಳ್ತನದ ಬುಕ್ ಮಾಡ್ಯಾರಿ, ಕೊಯ್ಕೊಂಡು ಹೋಗಿ ರಾತ್ರಿ ಹೊತ್ನಾಗ. ಬಿಡು, ಇನ್ನೇನು ಯಾರು ಬರಲ್ಲ ಹೊಲ್ತಕ್ಕೆ ಅಂತೇಳಿ ರಾತ್ರಿ ಹೊತ್ನಾಗ ಕೊಯ್ಕೊಂಡು ಇರೋದಿದು. ಓ, ನನಗೆ ಗೊತ್ತಿಲ್ವಿ ಇದು ರಾತ್ರಿ ಹೊತ್ನಾಗ ಮಾಡಿರೋಂಥ ಬೋತ್ಕಿದು.
ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಯವ್ರೆ ಯಾರೋ ಮನೆ ಅಣ್ಣನ ಮಕ್ಕಳು ಆಗ್ದಿಲ್ದರು ಹಿಂಗೆ ಮಾಡ್ಯವ್ರೆ. ಅದು ಯಾರು ಮಾಡ್ಯಾರ ಎಂಬುದು ಗೊತ್ತಾಗಲಿ, ಅವಾಗ ಹೇಳೋದು ನಾನು. ಅಲ್ಲ ನೋಡು, ಇವಾಗ ಏನಂತಾರೋ ಏನೋ ಅಮ್ಮಂಗಾಗೈತೆ ಇವಾಗ. ಹೋಗತ್ತ.
ಯಾಮ ದೀಪಮ್ಮ, ಯಾತ ಮಾತಾಡ್ತೀರಿ ಗಂಡ ಹೆಂಡ್ತಿ?
ನೋಡೋಣ, ಅಡ್ಕೆನ ಇವತ್ತ ನಾಳೆಕ ಬರ್ತೀವಿ ಅಂತ ಹೇಳಿದ್ರು. ಅವ್ರು ಕೊಯ್ಕೊಂಡು ಹೋಗಾರ, ನಾನು ಅವರೇ ಕೊಯ್ಕೊಂಡು ಹೋಗ್ಯಾರೇನಂತ ನಾನು ಇದ್ದರೆ ಅವರು ಕೊಯ್ಕೊಂಡು ಹೋಗಿಲ್ವಂತೆ. ಯಾರ ರಾತ್ರಿ ಹೊತ್ನಾಗ ಕಳ್ತನ ಮಾಡ್ಕೊಂಡು ತಗೊಂಡೋಗ್ಯವ್ರು. ನೋಡೋಣ, ಇಂಥವೇ ಮಾಡೋದು. ಹಾಂ, ಅಲ್ಲ ನೋಡಿ ಮಂಜಣ್ಣ, ಯಾರ ಎಲ್ಲ ತಕ್ಕೂ CC camera ಹಾಕ್ಯಂಡೆ ಕಾಪ್ರ ಮಾಡ್ಬೇಕಂದ್ರೆ ಹೆಂಗಾಗುತ್ತೆ ಹೇಳೋಣ ನೀನೇನು? ಹಾಂ.
CC camera ಎಲ್ಲ ಯಾವ ಲೆಕ್ಕ? ಕಳ್ತನ ಮಾಡೋರ್ಗೆ ಅದನ್ನೇ ಕಲ್ತಂಡಿಕ್ಕಿ ಅದನ್ನೇ ಮಾಡ್ದಾಕಿ ಕಳ್ತನ ಮಾಡ್ಕೊಂಡು ಹೋದ್ರೆ ಒಪ್ಪಿ. ಅಯ್ಯೋ ನೀನು, ಅದಕ್ಕೂ ಕಲ್ತಂಡು ಹೊಡಿಯೋ ಅಂತಾರೋ ಇರ್ತಾರೆ, ಕಳ್ತನನೇ ಮಾಡ್ತಾರೆ. ಇಷ್ಟು ದೊಡ್ಡ ಮರ ಹತ್ತಿ ಅಂದಮೇಲೆ ಅವ್ರಿಗೆ ಕಳ್ತನ ಮಾಡೋದೆಲ್ಲ ಯಾವ ಲೆಕ್ಕ? ಅಯ್ಯಪ್ಪ, ಕಳ್ಳರು ಬೋಲೆ ಹೆಚ್ಚಾಗ್ಯಾರ ಕಣಮ್ಮ ಇವಾಗಿನ ಕಾಲದಾಗೆ. ನೋಡು ಎಲ್ಲ ನೋಡು, ಈ ಪಟ ಅಡಿಕೆಗೂ ಕಳ್ಳರು ಬಂದ್ರಿ. ರೇಟ್ ಐತಲ್ಲಮ್ಮ ಚೆನ್ನಾಗಿ ಅಡಿಕೆ, ಅದಕ್ಕೆ.
ಹ್ಞೂ ಪಾಪ ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವೇ ದಿಸ್ಕೆ ಬಂದ್ವಿ, ಬಂದಿದ್ದಾರೇನೋ ಅಂತೇಳಿ ನಮ್ಮ ಅತ್ತೆ ಅನ್ಕೊಂಡ್ರು ಅಂಗಡಿ ತೆಗಿರತ್ತೆ ಬರ್ತೀವಿ ಅಂತೇಳಿ ಬಂದ್ವಿ. ಅಲ್ಲ ನೋಡಿ, ಇಂಥವೇ ಮಾಡೋದು, ಇಂಥ ಮಾಡಬಾರ್ದು ಯಾರೇ ಆಗಲಿ.
ಮಾಡಬಾರ್ದು ಅಂತೀವಮ್ಮ, ಅವ್ರಿಗೆ ಅದೇ ಕೋಸ್ಪು ಕಳ್ತನ ಮಾಡೋದೇ ಆಗಿರುತ್ತೆ. ದುಡ್ಕೊಂಡು ತಿಂಬಕ್ಕಾಗಲ್ಲಲ್ಲಮ್ಮ ಅಂತ ನನ್ನ ಮಕ್ಕಳೇ ಮಾಡೋದು. ಕೈಲಾಗ್ನಿಲ್ಲ ನನ್ನ ಮಕ್ಕಳು, ದುಡಿಯೋ ಯೋಗ್ಯತೆ ಇರಲ್ವಲ್ಲ, ಆಗ ಅಂತ ನನ್ನ ಮಕ್ಕಳಿಗೆ ಹಿಂಗೆ ಮಾಡ್ತಾರೆ. ಹ್ಞೂ, ಲೋಪರ್ ನನ್ನ ಮಕ್ಕಳು ದುಡಿಯೋಕ್ಕೆ ಯೋಗ್ಯತೆ ಇರಲ್ಲ. ಯಾರಿಗೋನೋ ಯಾರಿಗಾನ ತಲೆ ಹೊಡೆದು, ಯಾರಿಗಾನ ಮೋಸ ಮಾಡಿ, ಯಾರಿಗಾನ ಒಟ್ಟಿನಲ್ಲಿ ಎಲ್ಲನ ಅಂತ ಪುಕ್ಸಟೆ ಸಿಗೋದು ನೋಡ್ತಿರ್ತಾರೆ. ದುಡ್ಕೊಂಡು ತಿಂಬಕ್ಕಾಗಲ್ವಲ್ಲ ಅಂತ ನನ್ನ ಮಕ್ಳಿಗೆ ಹಿಂಗೆ ಮಾಡ್ತಿರ್ತಾರೆ ಅಷ್ಟೇ. ಅಂಥವ್ರಿಗೆಲ್ಲ ಏನು ಹೇಳ್ಬೇಕು ಏನೋ ಬಿಡಮ್ಮ ಅಂತ. ಹ್ಞೂ, ಅಲ್ಲ ನೋಡಿ, ಇವಾಗ ಏನು ಯಾರು ಮಾಡಿದ್ದಾರಮ್ಮ? ಎಂದು ಹಿಂಗೆ ಆಗಿರ್ಲಿಲ್ವಲ್ಲ ನಮ್ಮ ಹೊಲ್ದ ಕಡೆಗೆ. ಎಂದು ಇಂಥ ಅಡಿಕೆ ಪಡಿಕೆ ಕಳ್ತನಗಳು ಆಗೋದು ಅಂಥವೆಲ್ಲ ಯಾವತ್ತೂ ಆಗಿರಲಿಲ್ಲಮ್ಮ. ಹ್ಞೂ, ಅದು ಹೆಂಗಾಯ್ತು ಅಂಬುದೇ ಗೊತ್ತಾಗ್ತಿಲ್ಲ ಹೋಗತ್ತ.
ಹ್ಞೂ, ಯಾವತ್ತೂ ಹಿಂಗೆ ನಾವು ಕೇಳಿರಲಿಲ್ಲ. ಅದೇ ಇದನ್ನಿಂದ ಆಶ್ನೇದು ಬರ್ತೀವಿ ಮಾತಾಡ್ಕೊಂಡು, ಇನ್ನೇ ನಮಗೆ ಕೊಡಿರಂತೆ ಅಂತ. ಪಾಪ ಅಣ್ಣ ಭಾಳ ಒಳ್ಳೇದು, ನಮ್ಮ ತೋಟ ಮಾಡ್ಕೊಂಡಿರೋರು. ನಿಮ್ದು ಅವರೇನೋ ತಗೊಂಡಿರೋದು?
ಹಾಂ, ದೇವರಾಜಣ್ಣರು. ನಮ್ಮ ತೋಟನ ಅವರೇ ಮಾಡ್ಕೊಂಡಿರೋ. ದೇವರಾಜಣ್ಣರು, ನಿಮ್ಮ ಮಾಡ್ಕೊಂಡಾರಲ್ಲ ಅವರೇ. ಮೊನ್ನೆಲ್ಲ ನಮ್ಮ ಹೊಲ್ದಾಗ ಕುರಿ ಮಂದಿ ಇದ್ದರು, ಅವಾಗೆಲ್ಲ ಬಂದಿಲ್ಲ ನೋಡು. ಮಂದಿ ಇದ್ದರು ನಮ್ಮ ತೋಟದಾಗೆ, ಕುರಿಯರು ಇದ್ರಲ್ಲ, ಗೊತ್ತಿರಲಿಲ್ಲ. ಇವಾಗ ಅವರು ಹೋಗಿ ಒಂದು ವಾರ ಆಯ್ತು, ನೀನು ಯಾರೂ ಇಲ್ಲ ಅಂತೇಳಿ, ನೀನು ಯಾರೂ ಬರಲ್ಲ ರಾತ್ರಿ ಹೊತ್ನಾಗ ಅಂತ ನೋಡ್ಕೊಂಡವ್ರೆ, ಬಂದವ್ರೆ. ಕುರಿಯರ್ ಪರಿಯರ್ ಯಾರಾನ ಇದ್ದಿದ್ರು ಗೊತ್ತಿರಲಿಲ್ಲ, ಹೆದ್ರಿಕೊಂಡು ಸುಮ್ಮನಾಗರು. ನನ್ನ ಮಕ್ಕಳು ಯಾವ ನನ್ನ ಮಕ್ಳು ಬಂದು ಅವನು ಕತ್ಕೊಂಡು ಯಾರು ನೋಡಮ್ಮ. ಎಷ್ಟು ಮಟ್ಟಿಗೆ ಇರಬೇಡ ಥೋ ಹೋಗತ್ತ. ಎಂತೆಂಥ ಜನ ಎಂತೆಂಥ ಮಾಡ್ತಾರಪ್ಪ ಮಂಗ ಹೋಗತ್ತ. ಇದೊಳ್ಳೆಯ ಸವಾಸ ಆತು. ಯಾನ ಮಗ ಅಂತ ಗೊತ್ತಾಗ್ಬೇಕು ಮಂಜಣ್ಣ, ಏನಿಲ್ಲ. ಹ್ಞೂ, ಕಪ್ಪಲ್ ಕೊಟ್ಬಿಡ್ತೀನಿ ಸಿಕ್ಬಿಟ್ರೆ. ನಾವೇನು ಬಿಡಲ್ಲ ತಡಿ. ಓ, ಇನ್ನಾನ ಏನೋ ತಿಳ್ಕೊಬಿಟ್ಟವ್ರು ಜನ. ನಾವು ಮೊನ್ನೆ ನಾವು ಬಿಟ್ಟು ಗೊಬ್ಬರ ಹಾಕಿ ಒಟ್ಟು ಕೊಚ್ಚಿ ಎಲ್ಲ ಅಚ್ಚುಕಟ್ಟು ಮಾಡಿಸಿದೀವಿ. ನಮ್ಮ ದೊಡ್ಡಪ್ಪ ಎಲ್ಲ ಹುಲ್ಲು ಹತ್ತಂಗೆ ಬಿಟ್ಟಿದ್ದ, ಎಲ್ಲ ಅಚ್ಚುಕಟ್ಟು ಮಾಡಿಸಿದ್ನಿ ನಾನು. ಮನ್ ಕೂಲರ್ನೆಲ್ಲ ಇಕ್ಕಿ 50,000 ರೂಪಾಯಿ ಆತಣ. ಹ್ಞೂ, ತಿರ್ಗೆಲ್ಲ ಗೊಬ್ಬರ ಪೊಬ್ಬರ ಹಾಕ್ಸೋಕ್ಕೆಲ್ಲ ಅದೊಂದು ಲಕ್ಷ ಆತು, 1.5 ಲಕ್ಷ ದುಡ್ಡು ಆಗೈತಿ. ಚೆನ್ನಾಗಿ ನೋಡ್ಕೊಂಬಂದು ಗೊಬ್ಬರ ಪೊಬ್ಬರ ಯಾತು ಹಾಕಿಲ್ಲ ಅಂತೇಳಿ ಗೊಬ್ಬರ ಹಾಕ್ಸಿ ಒಟ್ಟನು ಅಚ್ಚುಕಟ್ಟು ಮಾಡಿಸಿದ್ನಿ. ಒಟ್ಟು ನಿಲ್ಲೋಡು ಸುಣ್ಣ ಬಳಸಿದ್ನಿ. ಸುಣ್ಣ ಬಳಸಿ ಚೆನ್ನಾಗಿ ಅವು ಇದಾಗುತ್ತೆ ಅಂತೇಳಿ ಯಾರೋ ಬಳಿ ಅಂತಂದ್ರೆ ಸುಣ್ಣ ಬಳಸಿದ್ದೀನಿ ಅಡಿಕೆ ಗಿಡಕ್ಕೆಲ್ಲ. ನನಗೆ ಎಷ್ಟು ಜೋಪಾನ ಮಾಡ್ಕೊಂಡು ನೋಡ್ಕೊಂಡಿದ್ದೆ ಅಂತ ನನಗೆ ಗೊತ್ತೈತಿ. ಒಟ್ಟು ಉರ್ದೋಕೈತಿ. ಓ, ಏನೋ ತಿಳ್ಕೊಬಿಟ್ಟವ್ರು ಜನ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಅಡಿಕೆ ಕೊಯ್ಕೊಂಡು ಹೋಗ್ಬೇಕಾಯ್ತು. ರಾತ್ರಿ ಅಂದ್ರೆ ರಾತ್ರಿ ಯಾರನ್ನ ಕಳ್ತನ ಮಾಡ್ಕೊಂಡು ಹೋಗವ್ರೆ. ನಾವು ಅವರೇ ಕೊಯ್ಕೊಂಡು ಹೋಗಿರ್ಬೇಕು ಅಂತ ನಾವು ಅನ್ಕೊಂಡಿದೀವಿ. ಆದರೆ ಇದು ಅವ್ರು ಕೊಯ್ಕೊಂಡು ಹೋಗಿಲ್ಲ, ಯಾರನ್ನ ಕಳ್ತನ ಮಾಡ್ಕೊಂಡು ಹೋಗ್ಯವ್ರೆ ಅಂತ ಗೊತ್ತಾಗ್ತೈತೆ. ಒಂದೇ ಒಂದು ಅಡಿಕೆ ಕಾಯಿ ಬಿಟ್ಟಿಲ್ಲ, ಹಂಗೆ ಕೊಯ್ದ್ಬಿಟ್ಟವ್ರು ನುಣ್ಣಗೆ. ಅದು ಯಾರು ಕಳ್ತನ ಮಾಡಿದ್ರು ಅಂಬೋದೇ ಗೊತ್ತಾಗ್ತಿಲ್ಲ ನಮಗಂತೂ. ನೋಡಿ ಮಾಡಿ ಮಾತಾಡ್ಬೇಕು. ಎಲ್ಲ ತಗೋ CC camera ಹಾಕ್ಸಕ್ಕಲ್ಲ. CC camera, CC camera ಅಂತ ಎಲ್ಲ ಕಡೆಗೆ CC camera ಹೊಡಕೋದು, CC ಕ್ಯಾಮ್ರಾನ ಇದು ಮಾಡೋದು ಅವ್ರಿಗೇನೆ ಅಂತ ದೊಡ್ಡ ವಿಷಯ ಅಲ್ಲ. ಆರಾಮಾಗಿ ಎಲ್ಲಾನ ಇದು ಮಾಡಿಬಿಡ್ತಾರೆ CC ಕ್ಯಾಮ್ರಾನ ಅಂತ ಕಳ್ಳರು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.